ಮಗ ತೊಂದರೆ ಸಿಗಾಕೊಂಡಿದ್ದಾನಂತೆ, ಒಂದು ವಾರದಲ್ಲಿ ಆಗುತ್ತೆ ಅಂತಂದ್ರೆ ಬಲಕ್ಕೆ ಇನ್ನೂ ನಿಧಾನ ಆದ ಎಡಕ್ಕೆಮ್ಮ. ಯಾವ ಕಡೆಗೆ ಹೋಯ್ತವ? ಆಗತ್ತೆ ಹೋಗಿ.
ಕೆಲಸ ಆಯ್ತದೆ, ಯಾವುದೇ ಮೋಸ ಇಲ್ದಂಗೆ ಏನಾದ್ರು.
ಕೆಲಸ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ಹೋಗಮ್ಮ, ನಿಧಾನ ಆಗುತ್ತೆ. ಅದರಿಂದ ಯಾವುದು ಏನು ಮೋಸ ಇಲ್ಲಂತ ಅಡೆತಡೆ ಆಗದಂತ ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆಮ್ಮ. ಎಡಕ್ಕೋಯ್ತು ತೊಂದರೆ ಮಾಡ್ತಾರೆ, ಬೇಕು ಅಂತ ಉದ್ದೇಶಗಳು ಟಾರ್ಗೆಟ್ ಮಾಡ್ತಾವ್ರೆ. ಮಂಗಳ ಕಾರ್ಯದಲ್ಲಿ ಅಡೆತಡೆ ಆಗಿದೆ ಅಂತ ಆಗುತ್ತೆ ಅಂದ್ರೆ ಬಲಕ್ಕೆ ಅಮ್ಮ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ. ಹೊಡಿಯಪ್ಪ ಈಗ ಮುಂದೆ ಬರ್ರಿ. ವ್ಯವಹಾರದಲ್ಲಿ ಅಡೆತಡೆ ಆಗಿದೆ ಅಂತೆ, ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಮನ್ಸಲ್ಲಿ ಏನೋ ಅನ್ಕೊಂಡಿದ್ರಂತೆ, ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ನೀವು ಹೋಗ್ತಾರೆ ವೇ ಸರಿ ಇದೆ, ಹೋದ್ರೆ ಪ್ರಯತ್ನ ಪಟ್ಟರೆ ಆಗತ್ತೆ, ಏನು ತೊಂದರೆ ಇಲ್ಲ. ಮದುವೆ ಆಗಿ 15 ವರ್ಷ ಆಗಿದೆ ಅಂತೆ, ಮಕ್ಳ ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಆರೋಗ್ಯದಲ್ಲಿ ಬಾಧೆ ಇದೆ ಅಂತೆ, ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ನಿಧಾನಕ್ಕೆ ಟೈಮ್ ಬೇಕು, ಹುಷಾರಾಗ್ತಾರೆ ಹೋಗಿ, ನಿಧಾನಕ್ಕೆ ಬಲಕ್ಕೋಯ್ತು ಅಂತ ಎಲ್ಲೋದ್ರೂ ಆಗ್ತಿಲ್ಲ ಅಂತ ಹೇಳ್ತಾವ್ರೆ. ಆಗತ್ತೆ ಅಂತಂದ್ರೆ ಎಡ ಬಲ ಆಗತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಮರೆಯಪ್ಪ.
ಯಾವ ಕಡೆಗೆ ಹೋಯ್ತು ಯಜಮಾನ್ರೆ? ಬಲಗಡೆ ಆಗತ್ತೆ. ಏನು ಪ್ರಶ್ನೆ ಇದೆ? ಆರೋಗ್ಯ ಸಮಸ್ಯೆ ಇದೆ ಅಂತ. ಎಲ್ಲಿಂದ ಬಂದಿರೋದು ನೀವು? mandya ದಿಂದ ಬಂದಿರಂತೆ. ಆರೋಗ್ಯ ಸಮಸ್ಯೆ ಇದೆ ಅಂತ, ಅನುಕೂಲ ಆಗುತ್ತೆ ಅಂತ ಅಂದರೆ ಬಲ ಎಡ ಯಾವ ಕಡೆಗೆ ಹೋಗ್ಬೇಕು? ಆರೋಗ್ಯ ಸಮಸ್ಯೆ ಇದೆ ಅಂತ ಅಮ್ಮ, ಆಗುತ್ತೆ ಅಂದರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಎಡಕ್ಕೋಯ್ತು, ತೊಂದರೆ ಆಗೈತೆ ಅಂತ. 26. ಏನು ಪ್ರಶ್ನೆ ಇದೆ?
ನಮ್ಮ ಮಗ ಒಂದ್ ಸ್ವಲ್ಪ ತೊಂದರೆ ಸಿಗಾಕೊಂಡು.
ಮಗ ತೊಂದರೆ ಸಿಗಾಕೊಂಡಿದ್ದಾನಂತೆ, ಒಂದು ವಾರದಲ್ಲಿ ಆಗುತ್ತೆ ಅಂತಂದ್ರೆ ಬಲ ಎಡ
ಬಲಗಡಿಕೆ.
ಆಗತ್ತೆ ಅಂದ್ರೆ ಬಲಕ್ಕೆ, ಇನ್ನೂ ನಿಧಾನ ಆದ ಎಡಕ್ಕೆ ಅಮ್ಮ. ಉದಯಪ್ಪಣ ಯಾವ ಕಡೆಗೆ ಹೋಯ್ತವ? ಆಗತ್ತೆ ಹೋಗಿ. ಏನು ಪ್ರಶ್ನೆ ಇದೆ? ಆರೋಗ್ಯ ಸಮಸ್ಯೆ ಆಗಿದೆ ಅಂತೆ, ಅನುಕೂಲ ಆಗತ್ತೆ, ಏನು ತೊಂದರೆ ಇಲ್ಲ, ಅನುಕೂಲ ಆಗತ್ತೆ ಅಂತಂದ್ರೆ ಎಡ ಬಲಣ. ಅನುಕೂಲ ಆಗತ್ತೆ ಅಂದ್ರೆ ಬಲಕ್ಕೆ, ಇನ್ನೂ ತೊಂದರೆ ಇದೆ ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಉದಯಪ್ಪ ಯಾವ ಕಡೆಗೆ ಆಯ್ತು? ಅಡೆತಡೆ ಆಗತ್ತೆ ಅಂತ, ಆಗತ್ತೆ ಅಂತಂದ್ರೆ ಬಲಕ್ಕೆ ಎಡಕ್ಕೆ ಆಗತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗತ್ತೆ ಅಂದ್ರೆ ಎಡಕ್ಕೆ ಅಮ್ಮ.
ಬಲಗಡೆ.
ಮಂಗಳ ಕಾರ್ಯದಲ್ಲಿ ಅಡೆತಡೆ ಆಗಿದೆ ಅಂತ, ಆಗತ್ತೆ ಅಂದ್ರೆ ಬಲಕ್ಕೆ ಅಮ್ಮ, ನಿಧಾನ ಆಗತ್ತೆ ಅಂದ್ರೆ ಎಡಕ್ಕೆ. ಉಡಿಯಪ್ಪ ಈಗ ಇದೆ ಅಂತೆ ಅನುಕೂಲ ಆಗುತ್ತೆ ಅಂದ್ರೆ ಎಡಕ್ಕೆ ಬಲಕ್ಕೆ ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ಏನು ಇಲ್ದಂತ ನಿನ್ನ ಆಶೀರ್ವಾದ ಇದ್ದು ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ಇಲ್ಲ ತೊಂದರೆ ಇದೆ ಅನುಕೂಲ ಆಗಲ್ಲ ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಆಗುತ್ತೆ, ಬಲಗಡೆ ಹೋಯ್ತು. ಏನ್ ಪ್ರಶ್ನೆ ಇದೆ? ವ್ಯವಹಾರದಲ್ಲಿ ಏನು ಅಡೆತಡೆ ಅಂತೆ ಆಗುತ್ತೆ ಅಂತಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ವ್ಯವಹಾರದಲ್ಲಿ ಅಡೆತಡೆ ಆಗಿದೆ ಅಂತೆ ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಏನ್ ಪ್ರಶ್ನೆ? ಅನುಕೂಲ ಆಗುತ್ತೆ ಅಂದ್ರೆ ಮನ್ಸಲ್ಲಿ ಏನೋ ಅನ್ಕೊಂಡಿದ್ರಂತೆ, ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ನೀವು ಹೋಗ್ತಾರೆ ವೇ ಸರಿ ಇದೆ, ಹೋದ್ರೆ ಪ್ರಯತ್ನ ಪಟ್ರೆ ಆಗತ್ತೆ, ಏನು ತೊಂದರೆ ಇಲ್ಲ. ಏನ್ ಪ್ರಶ್ನೆ ಇದೆ ಅಣ್ಣ? ಆರೋಗ್ಯ ಸಮಸ್ಯೆಯಲ್ಲಿ ತೊಂದರೆ ಆಗಿದೆ ಅಂತೆ ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಯಾರು ಪ್ರಶ್ನೆ ಕೇಳಿದ್ರೆ ಎಡಗಡೆ ಆಯ್ತೈತೆ. ಏನ್ ಪ್ರಶ್ನೆ ಇದೆ? ಮದುವೆ ಆಗಿ 15 ವರ್ಷ ಆಗಿದೆ ಅಂತೆ, ಮಕ್ಳ ಅನುಕೂಲ ಆಗತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಅಂದ್ರೆ ಬಲಕ್ಕೆ ನೀನೇ ಇದ್ದು ಸರಿ ಗುಡ್ಸ್ಕೊತೀನಿ ಅಂದ್ರೆ ಬಲಕ್ಕೆ ಹೋಗಮ್ಮ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ.
ಬಲಕ್ಕಾಯ್ತು, ಆಗತ್ತೆ ಹೋಗಿ. ಹುಷಾರಾಗ್ತಾರೆ, ಹಾಸ್ಪಿಟ್ಲಿಗೆ ಏನು ತೋರ್ಸೋದೇನು ಬೇಕಿಲ್ಲ ಹೋಗಿ. ಏನು ಪ್ರಶ್ನೆ ಅಕ್ಕ? ಬಿಸ್ನೆಸ್ ನಡೀತಾ ಇದೆ ಅಂತ, ಕೆಲಸ ಚೆನ್ನಾಗಿ ನಡೀತಿದೆ, ನಡಿಬೇಕು ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಆರೋಗ್ಯದಲ್ಲಿ ಬಾಧೆ ಇದೆ ಅಂತೆ, ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಆರೋಗ್ಯದಲ್ಲಿ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದ್ರಂತೆ ಸಮಸ್ಯೆ ಆಗಿದೆ ಅಂತೆ, ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ನಿಧಾನಕ್ಕೆ ಟೈಮ್ ಬೇಕು, ಹುಷಾರಾಗ್ತಾರೆ ಹೋಗಿ. ನಿಧಾನಕ್ಕೆ ಬಲಕ್ಕೆ ಹೋಯ್ತು. ಏನು ಪ್ರಶ್ನೆ ಇದೆ?
ಕೆಲಸ ಆಯ್ತದೆ, ಯಾವುದೇ ಮೋಸ ಇಲ್ದಂಗೆ ಏನಾದ್ರು.
ಕೆಲಸ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ಹೋಗಮ್ಮ, ನಿಧಾನ ಆಗುತ್ತೆ, ಅದರಿಂದ ಯಾವುದು ಏನು ಮೋಸ ಇಲ್ಲಂತ ಅಡೆತಡೆ ಆಗದಂತ ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಎಡಕ್ಕೋಯ್ತು, ತೊಂದರೆ ಮಾಡ್ತಾರೆ, ಬೇಕು ಅಂತ ಉದ್ದೇಶಗಳು ಟಾರ್ಗೆಟ್ ಮಾಡ್ತಾವ್ರೆ ಅಂತಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ.
ಕೆಲ್ಸದ ಆಗಕ್ಕೆ ಹುಡುಗನ್.
ಏನು ಪ್ರಶ್ನೆ ಇದೆ?
ಕೇಸ್ ನಡೀತೈತೆ ಮನೆದು, ಮಗಳು ಕೇಸ್ ಹಾಕವಳೆ.
ಅರ್ಜೆಂಟ್ ಬೇಡ. ಕೇಸ್ ಇದೆ ಅಂತ, ಕೇಸ್ ಇವ್ರಂತ ಆಗತ್ತೆ ಅಂತ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆದಂದ್ರೆ ಎಡಕ್ಕೆ ಅಮ್ಮ.
ಮನೆ ಊರಲ್ಲಿ ಮಾರ್ಬೇಕಂತ ಬಹಳ ಕಷ್ಟ ಆಗ್ತಿದೆ, ಮಾರ್ಬೇಕಾ ಬೇಡ ಅಂತ.
ಮನೆ ಮಾರಾಟ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಡ್ತಿದ್ರಂತೆ, ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.